12-14 ಸಾವಿರ ಏನು ಜಿಲ್ಲಾಡಳಿತದಲ್ಲಿ ಕೊಡ್ತಾರ, ಸರ್ಕಾರದಿಂದ ಗೆಸ್ಟ್ ಟೀಚರಿಗೆ ಅನ್ನೋದು ಬರ್ಲಿ. ಅದಕ್ಕೆ ನಾವೊಂದು ಆರೇಳು ಆ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಶಾಸಕರು ಏನೋ 25% ಅಕ್ಷರ ಆವಿಷ್ಕಾರದಲ್ಲಿ ಬರ್ತದೆ. ಒಂದ್ 8,000 ನಾವು ಮ್ಯಾಚಿಂಗ್ ಗ್ರಾಂಟ್ ಅಂತ ನಾವು ಅನುದಾನದಲ್ಲಿ ಕೊಡ್ತೇವೆ, 20,000 ಆಗುತ್ತೆ. ಆಗ ಒಳ್ಳೆ ರೀತಿಯಲ್ಲಿ ಅವರು ಸ್ಪೋರ್ಟಿವ್ ಆಗಿ ಕಲಿಸ್ತಾರೆ. ಅಪ್ಪ ಬಸ್ಸಿಗೆ ಹೋಗಿ ಬರ್ಲಕ್ಕ, ಆಟೋಗೆ ಹೋಗಿ ಬರ್ಲಕ್ಕೆ ತಿಂಗಳಿಗೆ 7-8 ಸಾವಿರ ಬೇಕು ಅವ್ರಿಗೆ. ನಾವೊಂದು 8,000 ಡಿಫರೆನ್ಸ್ ಅಮೌಂಟ್ ಏನದ, ಗ್ಯಾಪ್ ಏನದ, ಅದು ಆ ಗ್ಯಾಪ್ ನಾವು ಭರ್ತಿ ಮಾಡ್ತೇವೆ. ಏನಂತ ಶಾಸಕರು? ನಾವು 7-8 ಸಾವಿರ ನಾವು ಕೊಡ್ತೇವೆ. ನಮ್ಮ ವಿಧಾನಸಭಾ ಕ್ಷೇತ್ರದಾಗ ಎಷ್ಟು ಗೆಸ್ಟ್ ಟೀಚರ್ಸ್ ಇದೆ ಅಂತವ್ರಿಗೆ ನಾವು ಕೊಡ್ತೀವಿ. ಇನ್ನೊಂದು, ಈ ಪ್ರತಿ ವಿಧಾನಸಭಾ ಕ್ಷೇತ್ರ ನೀವು ಒಂದೇ ಜಿಲ್ಲಾ ಹೋಗಿ ಅಂತ ಒಂದೇ ಕಡೆ ಕುಂತು ಎಲ್ಲ ಕಡೆ ಎಕ್ಸ್ಪರ್ಟಿಗೆ ಕರ್ಸಿ ತಾವು ಹೇಳಿದ್ರೆ ಎಲ್ಲ ತಲೆಯಲ್ಲಿ ಹೋಗಲ್ಲ ಸರ್ ಅಷ್ಟೊಂದು. ಯಾಕಂದ್ರೆ ಒಂದ್ ರೂಮಲ್ಲಿ ಎಷ್ಟು ಹಿಡಿಬೇಕು, AC ಅಷ್ಟೇ ವರ್ಕ್ ಮಾಡ್ತದೆ. ಜಾಸ್ತಿ ಜನ ಅಂದ್ರೆ ಹ್ಯೂಮಿಡಿಟಿ ಆಗ್ತದೆ. ಅದಕ್ಕೆ ಕೇಳಿ ಸರ್, ನಾನು ಪೂರ್ತಿ ಕಂಪ್ಲೀಟ್ ಮಾಡ್ತೀನಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಾಗ ಎಕ್ಸ್ಪರ್ಟ್ಗಳು ಡೈಲಿ ಮೂರಾಗ್ಲಿ, ಮೂರು ವಿಧಾನಸಭಾ ಕ್ಷೇತ್ರ ಅಲ್ಲಿ ಶಾಸಕರು, ಜನಪ್ರತಿನಿಧಿಗಳು, ಸೋಕಾಲ್ಡ್ ಯಾರು ಪ್ರಮುಖರು ಇದ್ದಾರೆ, ಎಸ್ ಕೆ ಎಲ್ಲರಿಗೂ ಕರೆದು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದ 10th ಆಗಲಿ, PUC ಆಗಲಿ, ಅದ್ರ ಬಗ್ಗೆ ಕ್ವಾಲಿಟಿ ಎಜುಕೇಶನ್ ಆಗಿ ಮತ್ತೆ ರಿಸಲ್ಟ್ ಹೆಂಗ್ ಇಂಪ್ರೂವ್ಮೆಂಟ್ ಮಾಡೋದು ವಿಧಾನಸಭಾ ವೈಸ್ ಮಾಡಿದ್ರೆ ಕರೆಕ್ಟ್ ಆಗಿ ತಲೆ ಹೋಗ್ತದೆ. ನೀವು ಒಮ್ಮೆ ಎಲ್ಲರಿಗೂ ಕರೆಸ್ಕೊಂಡ್ರೆ ಎಲ್ಲೋ ಮಾತಾಡ್ಕೋತ ಕೂಡ್ತಾರೆ, ಡಿಸ್ಟರ್ಬೆನ್ಸ್ ಆಗ್ತಿದೆ, ಅಷ್ಟೊಂದು ರಿಸಲ್ಟ್ ಬರಲ್ಲ ಅಂತ ನನ್ನ ಬಯಕೆ ಸರ್. ಇದೊಂದು ಮಾತು. ಮತ್ತೆ ಎಲ್ಲಾ ಕ್ಷೇತ್ರದ ಶಾಸಕರಿಗೆ ಅಲ್ಲಿ DO, CRP, BRP, cluster ಅಧಿಕಾರಿಗಳವರ ಅವರೆಲ್ಲ ಆಕ್ಟಿವ್ ಆಗಬೇಕು, ಅಂದಾಗೆ ರಿಸಲ್ಟ್ ಬರ್ತದೆ. ಒಬ್ಬರೇ ನೀವೊಬ್ಬರೇ ಮಾಡಿದ್ರೆ, DC ಒಬ್ಬರೇ ಮಾಡಿದ್ರೆ, ನಾನೊಬ್ಬರೇ ಮಾಡಿದ್ರೆ ಅಂದ್ರೆ it will not help. ಇದು ತಳ ಹಂತ ಹಿಡಿದು ಜನಪ್ರತಿನಿಧಿತನ ಬರ್ಬೇಕು ಸರ್. ಕಲೆಕ್ಟಿವ್ ಆಗಿ ಡಿಸಿಷನ್ ಆಗ್ಬೇಕು, ಒಳ್ಳೆ ರೀತಿಲಿ ನಾವು ಕಲಿಸ್ಬೇಕು ಸರ್. ಕಾನ್ಫಿಡೆನ್ಸ್ ತಗೋಬೇಕು ನಾವೆಲ್ಲರಿಗೂ. ಅಂದಾಗೆ ಆ ಕ್ಷೇತ್ರವಾರು, ತಾಲೂಕಾವಾರು, ಯಾಕಂದ್ರೆ ಒಂದು ತಾಲೂಕದಲ್ಲಿ 30-35 ಹೈಸ್ಕೂಲ್ಗಳು ಇರ್ತಾವ ನನ್ನ ಅನ್ಸಿದ ಮಟ್ಟಿಗೆ. ಒಂದು ನಮ್ 35 ಇದೆ.
ಇದಾವ 35 40.
ಆ 35 ತಗೊಂಡೆ ಅಂದ್ರೆ ಅವ್ರ ತಲೆಯಲ್ಲಿ ಹೋಗುತ್ತೆ ಒಂದ್ ಒಳ್ಳೆ ರೀತಿಯಲ್ಲಿ. ಅದು ಬಸ್ ಕೊಟ್ಟು ಒಂದ್ ಕಡೆ ಕರ್ಸೋಣ, ಒಂದು ದಿನದಲ್ಲಿ ಎರಡಿಲ್ಲ ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ಬೇಕು ಸರ್.
ಈಗ ನೀವೆಲ್ಲ ಹೇಳಿದ್ರು ನಿಮ್ಮ ಸಲಹೆಗಳು ತಗೋತಾರೆ.
ಸರ್, ನಂದೊಂದು ಸಲಹೆ. ನನ್ನ.